ಚಳ್ಳಕೆರೆ ನರಸಿಂಹ ಗಿರಿಧಾರಿ ಮಂದಿರ ವಾಸವಿ ಕಾಲೇಜ್ ಮುಂಭಾಗ ಇಸ್ಕಾನ್ ಸಂಸ್ಥೆ ಬೆಂಗಳೂರು ದಾಸರಾದ ಶುದ್ಧ ನೀತಾಯಿ ದಾಸ್, ಸದಾ ತುಷ್ಟ ಶ್ರೀ ಗೌರಂಗ ದಾಸ್, ಭಕ್ತರಾದ ಮಂಜುನಾಥ್, ಮುರಾರಿ ಮಾಧವ್ ದಾಸ್, ರಾಜ್ದೀಪ್, ನವೀನ್ ಇತರರು ಭಕ್ತಿಯನ್ನ ಸಮರ್ಪಿಸಿದರು. ಇನ್ನು ಚಳ್ಳಕೆರೆ ಇಸ್ಕಾನ್ ಶಾಖೆಯ ಮುಖ್ಯಸ್ಥರಾದ ಮಲ್ಲಿಕಾರ್ಜುನ್, ಶ್ರೀನಿವಾಸಲು, ಭೀಮಕ್ಕ, ಪರಿಮಳ, ವೀರೇಶ್, ಭಕ್ತರಾದ ಅಶೋಕ್, ಬಾನು, ಉಮಾದೇವಿ, ರೇಣುಕಾ, ಲಿಟಲ್ ಕಿಡ್ಸ್ ಸಂಸ್ಥೆಯ ಅರ್ಚನಾ, ರಮೇಶ್ ಬಾಬು, ಸ್ವಾಮಿ ಬೇಕರಿ ಮಂದಿ ಭಕ್ತರು ನರಸಿಂಹ ಜಯಂತಿ ಪ್ರಯುಕ್ತ ಹೋಮ ಹವನ ಮಹಾಪೂಜೆಯನ್ನು ಸಲ್ಲಿಸಲಾಯಿತು. ಭಜನೆ ಕೀರ್ತನೆಗಳನ್ನು ಆಡುವ ಮೂಲಕ ಭಕ್ತರು ಕುಣಿಯುತ್ತಾ ಭಗವಂತನಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ತಮ್ಮೆಲ್ಲರ ಭಕ್ತರ ಒಂದು ಆತನ ಕೃ- ವಿಶೇಷ ಕೃಪಾಶೀರ್ವಾದವನ್ನು ಕೊಡೋದಕ್ಕೆ, ದರ್ಶನವನ್ನು ಕೊಡೋದಕ್ಕೆ ಇವತ್ತಿಲ್ಲಿ ಆಗಮಿಸಿರುವಂಥದ್ದು. ಅವರ ಜೊತೆಯಾಗಿ ಅವರ ಸೇವಕರಾದಂಥ ಅವರ ಪೂಜಾರಿಗಳು ಶ್ರೀಮಾನ್ ಶುದ್ಧನಿತಾಯಿ ಪ್ರಭುಜಿಯವರು ಕೂಡ ಇವತ್ತು ಆಗಮಿಸಿರುವಂಥದ್ದು ಬಹಳ ವಿಶೇಷವಾದಂಥ ದಿನ. ಪ್ರಭುಜಿಯವರು ಹಲವಾರು ವರ್ಷಗಳು, ದಶಕಗಳಿಂದ ಇಸ್ಕಾನ್ನಲ್ಲಿ ಇದ್ದಾರೆ. ಹಾಗೆಯೇ ಬಹಳ ವರ್ಷಗಳಿಂದ ನಮ್ಮ ನರಸಿಂಹಗಿರಿಧಾರಿ ಮಂದಿರದಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿಯ ನಿತ್ಯ ವೈಯಕ್ತಿಕ ಪರ್ಸನಲ್ ಸೇವೆಗಳನ್ನ ಮಾಡಿಕೊಂಡಿದ್ದಾರೆ. ಪ್ರಭುಜಿಯವರಿಂದ ನಾವು ಇವತ್ತು ಸ್ವಾಮಿಯ ಬಗ್ಗೆ ಒಂದು ಮಹಿಮೆಗಳನ್ನ ಒಂದೆರಡು ಕೇಳುವಂಥದ್ದು ನಮ್ಮ ಪುಣ್ಯ. ಪ್ರಭುಜಿಯವರು ಸ್ವಲ್ಪ ಸುಧಾರಿಸ್ಕೊಳ್ಳೋದಕ್ಕೋಸ್ಕರ ನಾನೊಂದು ಈಗ ತಮ್ಮೆಲ್ಲರಿಗೂ ಒಂದು ಶ್ರೀಮದ್ ಭಾಗವತಮಿನ ಏಳನೇ ಸ್ಕಂದದ ಹತ್ತನೇ ಅಧ್ಯಾಯದ ಏಳನೇ ಶ್ಲೋಕ, ಒಂದು ಶ್ಲೋಕವನ್ನ ಪ್ರಹ್ಲಾದ ಮಹಾರಾಜರು ಹೇಳಿದ್ದ ಒಂದು ಪ್ರಾರ್ಥನೆಯನ್ನ ನಾನು ನಾವೆಲ್ಲರೂ ಈಗ ಒಟ್ಟಿಗೆ ಹೇಳೋಣ. ನಾ ಹೇಳ್ಕೊಡ್ತೀನಿ, ಅದನ್ನ ತಾವು ಪುನರುಚ್ಚರಿಸಬಹುದು. ಇದು ಪ್ರಾರ್ಥನೆಯನ್ನ ನೀವೆಲ್ಲ ಹೇಳಿದ್ರೆ ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ವಿಶೇಷ ಆನಂದ ಆಗುತ್ತೆ. ಯಾಕೆ ಅಂತಂದ್ರೆ.
ಹರಿಬೋ. ಸೊ ಹೇಗೆ ರಾಮನ ಅವತಾರ ಎಲ್ಲಿ ನಡೀತು? ಅಯೋಧ್ಯೆ. ಅಯೋಧ್ಯೆಗೆ ಯಾರೆಲ್ಲ ಹೋಗಿದ್ದೀರಾ? ಹೋಗಿದ್ದೀರಾ? ನೀವು ಹೋಗಿದ್ದೀರಾ? ಚಪ್ಪಾಳೆ ಅವರಿಗೆ. ಹರಿಬೋ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಕೃಷ್ಣನ ಅವತಾರ ಎಲ್ಲಿ ಆಯ್ತು? ಮಥುರಾ. ಮಥುರಾ. ಯಾರೆಲ್ಲ ಹೋಗಿದ್ರಿ ವೃಂದಾವನ ಮಥುರಾಗೆ? ಹರಿಬೋಲ್, ಹರಿಬೋಲ್, ಹರಿಬೋಲ್.
ಸೊ ಹಾಗೆ ನಮ್ಮ ನರಸಿಂಹನ ಅವತಾರ ಎಲ್ಲಿ ಆಯ್ತು? ಅಹೋಬಿಲಂ. ಯಾರೆಲ್ಲ ಹೋಗಿಲ್ವೋ ನಾಳೆಯಿಂದ ಎದ್ ಕೂಡ್ಲೆ ನೀವ್ ಏನ್ ಹೇಳ್ಬೇಕು? ಅಹೋಬಿಲಂ, ಅಹೋಬಿಲಂ, ಅಹೋಬಿಲಂ. ಮೂರು ಸತಿ ಹೇಳಿ. ಎದ್ ಕೂಡ್ಲೆ ನೀವು ನೋಡಿ, ಮೂರು ಸತಿ ಅಹೋಬಿಲಂ ಅಂತ ಹೇಳ್ ಕೂಡ್ಲೆ very soon you will end up in Ahobilam. Guarantee के साथ हम कहते हैं.
Jaya Gandharvika Giridhari Gandharvika Giridhari Gaura Hari. Jaya Lakshmi Narasimha Jaya Lakshmi Narasimha Lakshmi Narasimha Jaya Lakshmi Narasimha Jaya Prahlad Jaya Prahlad Para Para Jaya Bhakta Para Jaya Gaura Nitai Gaura Nitai Gaura Nitai Jaya Gaura Nitai Jaya Jaya Prabhupada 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 Jaya Jaya Gurudev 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 Nitai Gaur Hari Bol Hari Bol Hari Bol Hari Nitai Gaur Hari Bol Hari Bol Hari Bol Hari Bol.
Gaur Premanande.
ಮತ್ತಷ್ಟು ಸುದ್ದಿಗಳಿಗಾಗಿ ಸಿಟಿ ಚಾನೆಲ್ ಚಳ್ಳಕೆರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.